ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನನ್ನ ಅನಂತಾನಂತ ನಮಸ್ಕಾರಗಳು. ಇವತ್ತು ನಾನು ಈಶ್ವರನಿಂದ 7 ವಿಷಯಗಳು ಉತ್ಪತ್ತಿಯಾಗಿವೆ ಅಂತ, ಹಾಗಾದರೆ ಅದ್ಯಾವುದು ಅಂತ ತಿಳ್ಕೊಳ್ಳೋಣ. ಅದು ತಿಳ್ಕೊಳ್ಳೋಕೆ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರ್ಯಾರಾಗ್ಯಾರೆ ಅವರಿಗೆಲ್ಲ ನನ್ನ ನಮಸ್ಕಾರ, ಸಬ್ಸ್ಕ್ರೈಬ್ ಆಗಿದ್ದಾರೆ ಅವರಿಗೆಲ್ಲ ನನ್ನ ಅನಂತ ನಮಸ್ಕಾರಗಳನ್ನ ತಿಳಿಸ್ತೀನಿ. ಮುಂದುವರೆಯೋಣ. ಇವತ್ತು ಸಂಸ್ಕೃತದಲ್ಲಿ ಒಂದು ವಿಷಯ ಇದೆ, ಅದನ್ನು ನಾನು ತಿಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಆ ಶ್ಲೋಕ ಯಾವುದು ಅಂದರೆ, ಏತೇ ಸಪ್ತಾಪಿ ಈಶ್ವರಾದೇವ. ಯಾವುದದು ಏಳು ಅಂತಂದರೆ, ಅಹಿಂಸಾ ಸಮತಾ ತುಷ್ಟಿ ತಪೋದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ. ಏನು ಇಲ್ಲಿ? ಅಹಿಂಸಾ ಮೊದಲನೇದು, ಸಮತಾ ಎರಡನೇದು, ತುಷ್ಟಿ ಮೂರನೇದು, ತಪಂ ತಪಃ ನಾಲ್ಕನೇದು, ದಾನಂ ಐದನೇದು, ಯಶಃ ಆರನೇದು, ಅಪಯಶಃ ಏಳನೇದು. ಇತ್ಯಾದಯ ಸರ್ವೇ ಗುಣಾಃ ಮತ್ತ ಏವ ಜಾಯಂತೆ. ಭಗವಂತ ಏನು ಹೇಳಿಯಾನಂದ್ರೆ, ಈ 7 ಭಾವಗಳು, ಈ 7 ಗುಣಗಳು ಮತ್ತ ಏವ ಜಾಯಂತೆ, ನನ್ನಿಂದಲೇ ಹುಟ್ಟುತ್ತವೆ ಅಂತ ಅವನು ಭಗವಂತ ಹೇಳಿದನು. ಮನುಷ್ಯೇಷು ವಿದ್ಯಮಾನಾಃ ಸರ್ವೇ ಗುಣಾಃ ಪರಮಾತ್ಮನ ಏವ ಆಗತಾಃ. ಅಂದರೆ ಮನುಷ್ಯನಲ್ಲಿ ಉಂಟಾಗತಕ್ಕಂಥ ಎಲ್ಲ ಗುಣಗಳು ಪರಮಾತ್ಮನಿಂದಲೇ ಬಂದಿವೆ. ತೇಷು ಗುಣೇಶು ಕಶ್ಚನ ಪಶ್ಯಾಮಃ.
ಆ ಗುಣಗಳಲ್ಲಿ ಕೆಲವನ್ನು ನಾವು ಓದೋಣ ಅಂತ ಹೇಳ್ತಾರೆ. ಇದರಲ್ಲಿ ಮೊದಲನೆಯದಾಗಿ ಅಹಿಂಸಾ. ಯಸ್ಯಾಪಿ ಹಿಂಸಾ ಯಥಾ ನ ಭವೇತ್ ತಥಾ ಕಾಯೇನ ವಾಚಾ ಮನಸಾ ಚ ಪ್ರಯತನೀಯಂ. ಯಸ್ಯಾಪಿ ಹಿಂಸಾ ಯಥಾ ನ ಭವೇತ್ ತಥಾ ಕಾಯೇನ ವಾಚಾ ಮನಸಾ ಚ ಪ್ರಯತನೀಯಂ. ಯಾವುದನ್ನು ಪ್ರಯತ್ನಿಸಬೇಕು? ಅಹಿಂಸಾ ಅಂದರೆ ಯಸ್ಯಾಪಿ ಹಿಂಸೆ, ಯಾವ ಹಿಂಸೆಯು ಯಥಾ ನ ಭವೇತ್, ಹೇಗಿದೆಯೋ ಹಾಗೆ ಇಲ್ಲಬಾರ್ದು. ತಥಾ ಕಾಯೇನ ವಾಚ ಮನಸಾ ಚ ಪ್ರಯತ್ನೀಯ. ಹಾಗೆ ನಾವು ಕಾಯದಿಂದ, ಅಂದರೆ ದೇಹದಿಂದ, ವಾಚ ಮಾತಿನಿಂದ, ಮನಸ್ಸಿನಿಂದ ಕೂಡ ನಾವು ಅದನ್ನ ಪ್ರಯತ್ನ ಮಾಡಬೇಕು. ಮತ್ತು ಈ ಅಹಿಂಸಾ ಅನ್ನೋ ತಾರೀಕನ್ನು ಜಾಸ್ತಿ ಇಟ್ಕೋಬಾರ್ದು ಅಂತ ಹೇಳಿ. ಸಮತ ಏತತ್ಕಿಂ ಸರ್ವಮಾನವಾನಾಂ ಸಮಾನ ದೃಷ್ಟ್ಯ ದರ್ಶನಂ. ಸರ್ವಜನ ಸಮದೃಷ್ಟ್ಯ ದರ್ಶನೀಯಮೇವ. ಎಲ್ಲ ಮನುಷ್ಯರನ್ನು ಒಂದೇ ರೀತಿ ನಾವು ನೋಡಬೇಕು. ಇವನು ಚಿಕ್ಕವನು, ಇವನು ದೊಡ್ಡವನು, ಇವನ ಹತ್ರ ಕಾಸಿದೆ, ಇವನ ಹತ್ರ ಕಾಸಿಲ್ಲ, ಇವನು ಗುಣವಂತ, ಇವನು ಅವಗುಣವಂತ, ಇವನು ಕೆಲಸಕ್ಕೆ ಬಾರದೇ ಇದ್ದವನು, ಇವನು ಕೆಲಸಕ್ಕೆ ಬರೋನು, ಹೀಗೆ ಯಾವುದನ್ನು ನಾವು ನೋಡ್ಬಾರ್ದು. ಯಾಕೆ ಹೇಳಿ? ಆ ಭಗವಂತ ಅಂದರೆ ಸೂರ್ಯನಾರಾಯಣ ಬೆಳಕು ಅವನು ಕೊಡಬೇಕು ಅಂತಂದರೆ ಅವನು, ಓ ಇದು ಕ್ರೂರವಾದ ಹುಲಿ, ಇದು ಇದ್ರ ಮೇಲೆ ಕೊಡಬಾರ್ದು, ಬೆಳಕು ಬೀಳಬಾರ್ದು, ಇವನು ಕಳ್ಳ, ಇವನು ಬೆಳಕು ಮೇಲೆ, ಇವನ ಮೇಲೆ ಬೆಳಕು ಬೀಳಬಾರ್ದು, ಇವನು ತುಂಬ ಒಳ್ಳೆಯವನು, ಇವನ ಮೇಲೆ ಮಾತ್ರ ಬೀಳಬೇಕು ಅನ್ನೋ ಭಾವನೆ ಅವನಲ್ಲಿ ಇಲ್ವೇ ಇಲ್ವಲ್ಲ, ಯಾವಾಗಲಾದ್ರೂ ಇದೆಯಾ? ಆದ್ದರಿಂದ ಎಲ್ಲರಲ್ಲೂ ಸಮತೆ ಅಂತ ಬಂದಾಗ ಆ ಭಗವಂತನನ್ನು ಸೇರೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ನಾವು ಮುಖ್ಯವಾಗಿ ಜನರನ್ನ ಸಮಾನವಾಗಿ ನೋಡೋದನ್ನ ಕಲಿಬೇಕು. ಅಕ್ಕಪಕ್ಕದವ್ರ ಸುಮ್ಮನೆ ಜಗಳ ಮಾಡ್ತಿರೋದು, ಇನ್ನೊಂದು ಮತ್ತೊಂದು ಮಾಡಿದರೆ ಒಳ್ಳೆ ದೃಷ್ಟಿಯಿಂದ ನಡ್ಕೋಬೇಕು ಅಂತ. ಅದಾದ್ಮೇಲೆ ತುಷ್ಟಿ ಲಬ್ಧವಸ್ತುಭ್ಯ ಸಂತೋಷ ಪ್ರಾಪ್ತಿ ಅಂತ.
ನಮಗೇನು ಸಿಕ್ಕುತ್ತೋ ಅದರಲ್ಲಿ ನಾವು ಸಂತೋಷ ಪಟ್ಕೋಬೇಕು. ಅತಿಯಾಗಿ ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಇರಬಾರ್ದು ಅಂತ. ಅದಾದ್ಮೇಲೆ ತಪಃ ತಪಸ್ಸು, ಜಪಃ ಧ್ಯಾನಂ ಇಂದ್ರಿಯ ನಿಗ್ರಹ ಸತ್ಯಂ ಗುರುಸೇವಾ ತ್ಯಾಗಾದಯ ವಾಚಿಕ ಕಾಯಿಕ ಮಾನಸಿಕಂ ಚ ತಪಃ. ತಪಸ್ಸು ಅಂದರೆ ನಾವು ಜಪವನ್ನು ಮಾಡ್ತಕ್ಕಂಥದ್ದು, ಧ್ಯಾನ ಮಾಡ್ತಕ್ಕಂಥದ್ದು, ಇಂದ್ರಿಯೇಭ್ಯೋ ನಿಗ್ರಹ, ಇಂದ್ರಿಯ ನಿಗ್ರಹ ಅಂತ ಹೇಳಿ ಕಣ್ಣು ಎಲ್ಲೆಲ್ಲೂ ಹೋಗಬಾರ್ದು, ಮನಸ್ಸು ಎಲ್ಲೆಲ್ಲೂ ಹರಿಬಾರ್ದು ಅಂತ ಹೇಳ್ಬಿಟ್ಟು ಆ ಇಂದ್ರಿಯ ನಿಗ್ರಹ ಮಾಡ್ಕೊಂತಂದ್ರೆ ಎಲ್ಲವೂ ಸರಿಯಾಗಿರುತ್ತೆ ಅಂತ. ಸತ್ಯಂ, ಯಾವಾಗಲೂ ಸತ್ಯ ಹೇಳಬೇಕು ಅಂತ. ಪ್ರಾಣ ಹೋಗೋ ಟೈಮ್ಗಳನ್ನು ಕೂಡ ಆದಷ್ಟು ಪ್ರಯತ್ನ ಮಾಡಿಕೊಂಡು ಸತ್ಯವನ್ನೇ ನುಡಿದಾಗ ಸತ್ಯಲೋಕ ಪ್ರಾಪ್ತಿಯಾಗುತ್ತೆ. ಇಲ್ಲದೆ ಇದ್ರೆ ಖಂಡಿತವಾಗಿಯೂ ಆ ಬ್ರಹ್ಮಲೋಕ ಪ್ರಾಪ್ತಿಯಾಗುವುದಿಲ್ಲ. ಗುರು ಸೇವಾ ಇತ್ಯಾದಯ. ಅದಾದ್ಮೇಲೆ ಯಾವುದು? ಗುರುಗಳ ಸೇವೆ ಮಾಡ್ತಕ್ಕಂಥದ್ದು ಇತ್ಯಾದಿಗಳು ಈ ಇದರಲ್ಲಿ ಸೇರ್ಕೊಂಡಿದ್ದ ತಪಸ್ಸಿಗೆ. ಹಾಗೇನೆ ವಾಚಿಕ ಕಾಯಿಕ ಮಾನಸಿಕಂತ ತಪಃ, ಮಾತು ಮತ್ತು ದೇಹ ಕಾಯಿಕ, ಅದಾದ್ಮೇಲೆ ಮಾನಸಿಕ ಮನಸ್ಸಿನಿಂದ, ಕಾಯ ವಾಚ ಮನಸ್ಸು, ಇದರಿಂದ ಆಚರಣೆ ಮಾಡ್ತಕ್ಕಂಥದ್ದು ತಪಸ್ಸು ಅಂತ ಹೇಳಿ. ಅದಾದ್ಮೇಲೆ ಮುಂದಿನದು 1 2 3 4 5, ಐದನೇದು ಯಾವುದಂದ್ರೆ ದಾನಂ. ಸ್ವಸ್ಮಿನ್ ವಿದ್ಯಮಾನಂ ಧನಂ ಅನ್ಯೇಭ್ಯಃ ಪ್ರೀತ್ಯ ಭಗವದರ್ಪಣಂ ಬುದ್ಧ್ಯ ಪ್ರದಾನಂ. ಏನು ಹೇಳಿದರೆ ಅಂದರೆ ಸ್ವಸ್ಮಿನ್ ವಿದ್ಯಮಾನಂ ಧನಂ, ತನ್ನಲ್ಲಿರ್ತಕ್ಕಂತಹ ದುಡ್ಡನ್ನು ಅನ್ಯೇಭ್ಯ ಬೇರೆಯವರಿಗೆ ಪ್ರೀತ್ಯ, ಅದು ಸುಮ್ಮನೆ ಏನೋ ನಾನು ಕೊಡ್ತೀನಿ ಕೊಟ್ಟ ಇದು ಕೊಡಬೇಕು ಅವನಿಗೆ ಹಣೆ ಬರ ಇದು ಅಂತ ಹೇಳ್ಬಾರ್ದು. ಯಾವತ್ತೂ ಅಷ್ಟೇ ಕೊಡ್ತಕ್ಕಂಥದ್ದು ತನ್ನಲ್ಲಿರ್ತಕ್ಕಂಥ ಹಣವನ್ನು ಕೊಡ್ತಕ್ಕಂಥದ್ದು ಅತಿ ಪ್ರೀತಿಯಿಂದ, ನನ್ನದಲ್ಲ ಇದು ಭಗವದರ್ಪಣಂ ಬುದ್ಧ್ಯ, ಭಗವಂತನಿಗೆ ಸೇರಿದ್ದು, ಆದ್ದರಿಂದ ಅವನಿಗೆ ಅರ್ಪಿಸ್ತಾ ಇದ್ದೀನಿ ಅನ್ನೋ ಭಾವನೆಯಿಂದ ಪ್ರದಾನಂ ಕೊಡ್ತಕ್ಕಂಥದ್ದು. ಅದರಿಂದ ಯಾವುದೇ ವಸ್ತುನಾಗಲಿ ನಾನು ಭಗವಂತನಿಗೆ ಕೊಡ್ತಾ ಇದ್ದೀನಿ ಅಂತ ಕೊಟ್ಟಾಗ ನಿಮಗೆ ಕೊಟ್ಟಿದ್ದು ಫಲ ಸಿಗುತ್ತೆ. ಇಲ್ಲದೆ ಇರ್ತದೆ ಖಂಡಿತವಾಗಿಯೂ ಏನೋ ಕೊಡಬೇಕಾ ಯಾರಮ್ಮ, ಅವನು ಕೇಳ್ದ ನಾನು ಕೊಡ್ತಾ ಇದ್ದೀನಿ ಅಷ್ಟೇ. ಆ ಬುದ್ಧಿ ಬರಬಾರ್ದು. ಆ ಬುದ್ಧಿ ಬಂದಾಗ ಬೈಕೊಂಡು ಕೊಟ್ಟಾಗ ಫಲಕ್ಕಿಂತ ನಿಮಗೆ ಕೆಟ್ಟದ್ದೇ ಜಾಸ್ತಿ ಉಂಟಾಗುತ್ತೆ. ಆದ್ದರಿಂದ ಹಾಗನ್ಕೊಂಡು ಯಾವತ್ತೂ ಕೊಡಬೇಡಿ. ಯಾಕೆಂದರೆ ಇಸ್ಕೊಳ್ಳೋನು ಹಾಗೆಲ್ಲ ಇಸ್ಕೊಳ್ಳಲ್ಲ, ಜೊತೆಗೆ ಇಸ್ಕೊಂಡೂ ಕೂಡ ಅದನ್ನು ಬೇರೆ ಇನ್ಯಾವುದಕ್ಕೂ ಬಳಸ್ಬಿಡ್ತಾನೆ ಅಷ್ಟೇ ಹೊರತು ಅದು ಒಳ್ಳೆಯ ರೀತಿಗೆ ಬಳಸೋದಕ್ಕೆ ಇಷ್ಟಪಡಲ್ಲ ಅವನು. ಒಳ್ಳೆಯ ಆಚಾರ್ಯನಾಗಿರ್ತಕ್ಕಂಥವನು ಯಾವತ್ತೇ ಆಗಲಿ ಅದನ್ನು ಇಷ್ಟಪಡಲ್ಲ. ಅದಾದಮೇಲೆ ಯಶಃ, ಯಶಸ್ಸು, ಜನಪ್ರಿಯ ಜನಾನುರಾಗಿಣಿ ಕೀರ್ತಿ. ಜನಪ್ರಿಯತೆ ಮತ್ತು ಜನಾನುರಾಗಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಹಾಗಿದ್ದಾಗ ಅದು ಕೀರ್ತಿ ಉಂಟಾಗುತ್ತೆ, ಅವಾಗ ನಿಮಗೆ ಯಶಸ್ಸು ಉಂಟಾಗುತ್ತೆ ಅಂತ ಹೇಳ್ತಾರೆ. ಒಬ್ಬರ ಮೇಲೊಬ್ಬರು ಎತ್ತಾಕಬಾರ್ದು. ಅದನ್ನು ತನ್ನ ಕೆಲಸಕ್ಕೋಸ್ಕರ ಇನ್ನೊಬ್ಬನ್ನ ಕೆಳಗೆ ಮಾಡೋದು ಅದು ಮಾಡಬಾರ್ದು. ಅವಾಗ ಏನು ಅಂದರೆ ನಿಮಗೆ ಅಪಯಶಸ್ಸೆ. ನಿನಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ಇನ್ನೊಬ್ಬನ್ನ ಒಳ್ಳೆಯ ಜನನ್ನ ನೀವು ಮೋಸ ಮಾಡಿ ಅವನಿಗೆ ಕೆಟ್ಟದ್ದು ಮಾಡಿ ನಿನ್ನ ಕೀರ್ತಿ ಸಾಧಿಸ್ಕೊಂತು ಅಂತಂದರೆ ಅದು ಯಾವತ್ತೂ ನಿಮ್ಗೆ ಯಶಸ್ಸು ಅಂತ ಅನ್ಸಲ್ಲ ರೀ. ಅದನ್ನು ಪ್ರಯತ್ನ ಮಾಡಿಕೊಂಡು ಒಳ್ಳೆಯ ಯಶಸ್ಸು ಬೇಕು ಅಂತಂದರೆ ನೀವು ಜನಾನುರಾಗಿ ಕೆಲಸ ಆಗಬೇಕು. ನಾಲ್ಕು ಜನ ಮೆಚ್ಚಿಸ್ಬಿಟ್ಟು ನಿಮ್ಮ ಮೆಚ್ಚಿಸ್ಬಿಟ್ಟು ಇನ್ನೊಬ್ಬನ ಕಡಿಮೆ ಮಾಡ್ತು ಅಂತಂದರೆ ಅದು ನಿಮಗೆ ಅಲ್ಲ, ಗೊತ್ತಾಯ್ತಾ? ಅಪಯಶ. ಆದ್ದರಿಂದ ಯಶಸ್ಸು ಅದಲ್ಲ. ಅಪಯಶಃ ಇದು ಕೂಡ ಭಗವಂತಂದೇ ಅಂತ ಹೇಳ್ತಾ ಇರೋದು. ಆದ್ದರಿಂದ ಅನಾಚಾರೇಭ್ಯ ಜಾಯಮಾನ ಅಪಕೀರ್ತಿ ಏತೇ ಸರ್ವಗುಣಾಃ ಪರಮಾತ್ಮನಃ ಏವ ಮಾನವೇಶು ಭವಂತಿ. ಇಲ್ಲಿ ಅಪಯಶಃ ಅಂತಂದ್ರೆ ಅನಾಚಾರದಿಂದ ಹುಟ್ಟತಕ್ಕಂಥ ಅಪಕೀರ್ತಿ, ಇದು ಕೂಡ ಇದಕ್ಕೆ ಅಪಯಶಸ್ಸು ಅಂತ ಹೇಳ್ಬಿಟ್ಟು ಇದು ಕೂಡ ಈ ಎಲ್ಲವೂ ಅಂದರೆ ಯಾವ್ಯಾವುದು? ಅಹಿಂಸಾ, ಸಮತಾ, ತುಷ್ಟಿ, ತಪಸ್ಸು, ದಾನ, ಯಶಸ್ಸು, ಅಪಯಶ, ಈ ಎಲ್ಲವೂ ಕೂಡ, ಎಲ್ಲ ಗುಣಗಳು ಕೂಡ ಪರಮಾತ್ಮನಃ ಏವ, ಪರಮಾತ್ಮಂದೇ.
ಮಾನವೇಶು ಭವಂತಿ, ಇದು ಮನುಷ್ಯರಲ್ಲಿ ಇದೆ. ಆದ್ದರಿಂದ ಇದನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಶ್ಲೋಕ ಹೇಳ್ತಾ ಇದೆ. ಯಾವುದು? ಅಹಿಂಸಾ ಸಮತಾ ತುಷ್ಟಿಸ್ತಪೋದಾನಂ ಯಶೋ ಯಶಃ ಭವಂತಿ ಭಾವ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ ಹೇಳ್ಬಿಟ್ಟು ಶ್ಲೋಕ ಇದೆ. ಆದ್ದರಿಂದ ಈ ಶ್ಲೋಕದ ಅರ್ಥವನ್ನು ತಿಳ್ಕೊಂಡು ಯಾರು ಬಾಳ್ತಾರೋ ಅವ್ರಿಗೆ ಖಂಡಿತವಾಗಿಯೂ ಸತ್ಯಲೋಕ ಪ್ರಾಪ್ತಿ. ಯಾವುದು? ಅತಲ ವಿತಲ ಸುತಲ ರಸಾತಲ ಮಹಾತಲ ಪಾತಾಳ, ಇದು ಕೆಳಗಡೆ ಇರ್ತಕ್ಕಂಥ ಲೋಕ. ಭೂರ್ಲೋಕ ಭುವರ್ಲೋಕ ಸುವರ್ಲೋಕ ಮಹರ್ಲೋಕ ಜನೋಲೋಕ ತಪೋಲೋಕ ಸತ್ಯಲೋಕ ಅಂತ ಏಳು ಲೋಕಗಳಲ್ಲಿ ಕೊನೆಯದಾಗಿರ್ತಕ್ಕಂಥ ಆ ಪರಮಾತ್ಮ ಪರಬ್ರಹ್ಮ ಇರ್ತಕ್ಕಂಥ ಸತ್ಯಲೋಕ. ಆ ಸತ್ಯಲೋಕ ಪ್ರಾಪ್ತಿಯಾಗಬೇಕು ಅಂದರೆ ಸತ್ಯವನ್ನೇ ನುಡಿಬೇಕು. ಸುಳ್ಳು ಹೇಳಿ ಮೋಸ ಮಾಡಿ ಇನ್ನೊಬ್ಬನ್ನ ಅವಹೇಳನೆ ಮಾಡಬಾರದು ಅನ್ನೋದು ಈ ಶ್ಲೋಕದ ಅರ್ಥ. ನಮಸ್ಕಾರ. ಇದೆಲ್ಲ ಇದನ್ನು ಕೇಳಿದ್ದು ನಿಮಗೆಲ್ಲ ಸಂತೋಷ ಆಗಿದೆ. ಸ್ವಲ್ಪ ನಾನು ಒಂದು ಒಳ್ಳೆ ವಿಷಯ ತಿಳ್ಕೊಂಡಾಗ, ಒಳ್ಳೆ ಮಾತು ಕೇಳಿದಾಗ, ಅದರಿಂದ ಆ ಕೇಳೋದ್ರಿಂದನೇ ನಿಮಗೆ ಎಷ್ಟೋ ಭಗವಂತನ ಪ್ರೀತಿ ಸಿಗುತ್ತೆ. ಸಣ್ಣ ಸಣ್ಣ ವಿಷಯಗಳನ್ನೇ ಭಗವಂತನ ವಿಷಯ ಆಗಿರುತ್ತೆ ಇದು. ಆ ಭಗವಂತನ ವಿಷಯನ ನೀವು ತಿಳ್ಕೊಂಡಾಗ ನಿಮಗೆ ಅವತ್ತಿನ ಪಾಪಗಳು ಎಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಆದ್ದರಿಂದ ನಿಮಗೆ ಮೋಕ್ಷ ಉಂಟಾಗುತ್ತೆ. ಆದ್ದರಿಂದ ದಯವಿಟ್ಟು ಸತ್ಯಲೋಕ ಪಡೀರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನಿಮ್ಮ Manjunatha Sharma. ನಮಸ್ಕಾರ. ಜೈ ದೂರ್ವಾ ಗಣಪತಿ, ಜೈ ಭವಾನಿ ಶಂಕರ.